ಪ್ರೀತಿಯ ಬಂಧುಗಳೇ, ನಮಸ್ಕಾರ. ಜನವರಿ ಇಪ್ಪತ್ತ್ಮೂರನೇ ತಾರೀಕು, ನಾಳೆ, ಇನ್ನೇನು ಇನ್ನು ಎರಡು ದಿವಸ ಮಾತ್ರ ಬಾಕಿ ಇದೆ. ಈ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಮೂಡಿಗೆರೆಯಲ್ಲಿ ನಡೀತಾ ಇರುವಂತಹ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗಿ ನಾನು ಕೂಡ ಬರ್ತಾ ಇದ್ದೀನಿ. ನನ್ನ ಜೊತೆಗೆ ದುನಿಯಾ ವಿಜಯ್ ಅವರು ಕೂಡ ಬರ್ತಾ ಇದ್ದಾರೆ ಮತ್ತು ಆ, ಪೂಜ್ಯ ಸ್ವಾಮೀಜಿಯವರು ಕೂಡ ಬರ್ತಾ ಇದ್ದಾರೆ. ಸೊ ಹೀಗಾಗಿ ಆ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಅಡ್ಯಂತಾಯ ರಂಗಮಂದಿರದಲ್ಲಿ ಸೇರಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಇತಿಹಾಸವನ್ನು ಮೆಲುಕಾಕೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವರ ಇತಿಹಾಸವನ್ನು ಸೃಷ್ಟಿ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅವತ್ತು ಮಾಹರ್ ಜಾತಿಗೆ ಸೇರಿದಂತ ಅನೇಕ ಜನ ಯುವಕರು ಒಟ್ಟಾಗಿ ಸೇರಿ ಬಾಜಿರಾವ್ ಪೇಶ್ವೆ ಜೊತೆಗೆ ಕೈ ಜೋಡಿಸಿ ಅವತ್ತು ಭಾರತದ ಪರವಾಗಿ ಯುದ್ಧ ಮಾಡಬೇಕು, ಬ್ರಿಟಿಷರ ವಿರುದ್ಧ ಸಂಗ್ರಾಮ ಮಾಡಬೇಕು ಅಂತ ಹೇಳಿ ಅವರು ಕೇಳ್ಕೊಳಕ್ ಹೋದಾಗ ಆ ಪೇಶ್ವೆ ಅವರನ್ನೆಲ್ಲರನ್ನೂ ಕೂಡ ಅಪಮಾನಿಸಿ ಅವರು ನಿಂತ ಜಾಗವನ್ನ ಗೋಮೂತ್ರದಿಂದ ಸ್ವಚ್ಛಗೊಳಿಸಿ ನಡೆಯಿರಿ ನೀವು ಇಲ್ಲಿಂದ ಆಚೆಗೆ ಅಂತ ಕಳಿಸಿದ್ದಕ್ಕೆ ಆ ಮನನೊಂದಂತ ಯುವಕರು ಬ್ರಿಟಿಷರ ಪರವಾಗಿ ಸೇರಿ ಅವತ್ತು ಬ್ರಿಟಿಷ್ ಸೇನೆಯ ಜೊತೆಗೆ ಮಾಹರ್ ರೆಜಿಮೆಂಟ್ ಅನ್ನು ರಚಿಸಿ ಒಂದು ದೊಡ್ಡ ಯುದ್ಧವನ್ನ ಮಾಡ್ತಾರೆ. ಆ ಯುದ್ಧವನ್ನ ಮಾಡಿ ಒಂದು ಐತಿಹಾಸಿಕ ವಿಜಯವನ್ನ ಕೂಡ ಅವರು ಸಾಧಿಸ್ತಾರೆ. ಸೊ ಆ ಐತಿಹಾಸಿಕ ವಿಜಯವನ್ನ ಭೀಮಾ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಒಂದು ದೊಡ್ಡ ಇತಿಹಾಸ, ಅದು ಶೋಷಿತರ ಪಾಲಿಗೆ ಒಂದು ಸ್ವಾಭಿಮಾನದ ದಿನ ಅಂತ ಆಚರಣೆ ಮಾಡೋದಕ್ಕಾಗಿ ಕರೆ ಕೊಡ್ತಾರೆ. ಆ ದಿನವನ್ನ ನಾವು ನೀವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಆಚರಣೆ ಮಾಡೋಣ. ಶೋಷಿತರ ಶಕ್ತಿಯನ್ನ, ದಮನಿತರ ಶಕ್ತಿಯನ್ನ ಇಡೀ ಸಮಾಜಕ್ಕೆ ತಿಳಿಸುವಂತ ಕೆಲಸ ಮಾಡೋಣ. ನಿಮ್ಮ ನಿಕೇತ್ ರಾಜ್ ಮೌರ್ಯ ನಿಮ್ಮೊಂದಿಗೆ ಇಪ್ಪತ್ಮೂರು ಜಾನ್ವರಿಯಂದು.
ನಮಸ್ಕಾರ. ಭೀಮಾ ಕೊರೆಗಾಂವ್ ಆಚರಣೆ ಸಂಘ ಮೂಡಿಗೆರೆ ಇವರು ಇದೇ ಇಪ್ಪತ್ತ್ಮೂರು ಒಂದು ಇಪ್ಪತ್ತಾರನೇ ಶುಕ್ರವಾರ ಹಮ್ಮಿಕೊಂಡಿರುವ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮಕ್ಕೆ ಮಾನ್ಯ ಪೂಜ್ಯರಾದಂಥ ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮತ್ತು ಖ್ಯಾತ ಚಿತ್ರನಟರು ಆದಂಥ ದುನಿಯಾ ವಿಜಯ್ ಅವರು ಮತ್ತು ಬಿ ಎಂ ಟಿ ಸಿ ಉಪಾಧ್ಯಕ್ಷರು ವಾಗ್ಮಿಗಳು ಆದಂಥ ನಿತಿನ್ ಮೌರ್ಯ ಅವರು ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ತಪ್ಪದೆ ಸಾರ್ವಜನಿಕರು ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸೋಕೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೆ ನಾನು ಭಾಗವಹಿಸಿದ್ದೀನಿ, ತಾವುಗಳೆಲ್ಲ ತಪ್ಪದೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಜೈ ಭೀಮ್ ಸ್ನೇಹಿತರೆ. ಸ್ನೇಹಿತರೆ, ನಾನು ಸುಂದರೇಶ್ ಕನ್ನಾಪುರ, ಭೀಮಾ ಕೊರೆಂಗಾವ್ ಆಚ ಆಚರಣೆ ಸಂಘದ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಮೂಡಿಗೆರೆ ತಾಲೂಕಿನ ಎಲ್ಲ ಭೀಮ ಬಂಧುಗಳೇ, ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಶುಕ್ರವಾರದಂದು ಅದ್ದೂರಿ ಇನ್ನೂರ ಎಂಟನೇ ಅದ್ದೂರಿ ಭೀಮಾ ಕೊರೆಂಗಾವ್ ಆಚರಣೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ಕನ್ನಡ ಚಲನಚಿತ್ರ ನಟರಾದಂತಹ ದುನಿಯಾ ವಿಜಯ ಸರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೂ ಮುಖ್ಯ ಭಾಷಣಕಾರರಾಗಿ ನಿಕೇತ್ ರಾಜ್ ಮೌರ್ಯ ಅವರು ಕೂಡ ಆಗಮಿಸ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮೂಡಿಗೆರೆ ತಾಲೂಕಿನ ಎಲ್ಲ ಮುಖಂಡರುಗಳು ಸಹ ಬರ್ತಾ ಇದ್ದಾರೆ. ಹಾಗೆ ಚಿಕ್ಕಮಗಳೂರು, ಸಕಲೇಶ್ಪುರ, ಹಾಸನ, ಕಳಸ ಎಲ್ಲ ಭಾಗದ ಮುಖಂಡರುಗಳು ಸಹ ಆಗಮಿಸ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೀನಿ. ಜೈ ಭೀಮ್ ಸ್ನೇಹಿತರೆ.